ಇಷ್ಟೊಂದು ಇದ್ರ ಪ್ರಕರಣಗಳು ನಡೀತಾ ಇದೆ. ನಾವು ಕೇಳ್ತಾ ಇರೋದೇನು, ಪೊಲೀಸರಿಗೆ ರೌಂಡ್ಸ್ ಯಾಕೆ, ಅಂದರೆ ಬೀಟ್, ಆನಂತರ ಈ ಥರ ನಿರ್ಜನ ಪ್ರದೇಶಗಳಿಗೆ ಯಾಕೆ ವಿಸಿಟ್ ಮಾಡಲ್ಲ ಪೊಲೀಸರು?
ಬೀಚ್.
ರೌಂಡ್ಸ್ ಯಾಕೆ ಮಾಡ್ತಾ ಇಲ್ಲ ಪೊಲೀಸರು? ಇವತ್ತಿನ ಜನ್ರೇಷನ್ ನೀವು ಕೇಳಿ, ಪೊಲೀಸರು ಅಂದರೆ ಯಾರು ಅಂತ ಹೇಳಿದರೆ ಟ್ರಾಫಿಕ್ನಲ್ಲಿ ದುಡ್ಡು ವಸೂಲಿ ಮಾಡೋರು ಅಂತಲೇ ತಿಳ್ಕೊತಾರೆ. ಪೊಲೀಸರು ಇಂಥ ಪ್ರಕರಣದಲ್ಲಿ ತಕ್ಷಣಕ್ಕೆ ಬರುವುದಿಲ್ಲ.
ಹೌದು.
ಫಾರ್ ಎಕ್ಸಾಂಪಲ್, ಮಂಡ್ಯದಲ್ಲಿ ಪ್ರಕರಣ ಆಯ್ತಲ್ಲ, ಪಾಪ ನೋಡಿ, ಟ್ರಾಫಿಕ್ ಅಲ್ಲಿ ಅವ್ರನ್ನ ಹೋಗಿ ಹಿಡಿತಾರೆ.
ಹ್ಮ್ ಹ್ಮ್ ಹ್ಮ್.
ಪಾಪ ಅವ್ರು ನಾಯಿ ಕಚ್ಚಿದೆ ಅಂತೇಳಿ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ, ಅಂಥವ್ರನ್ನ ಬೆನ್ನ ಹತ್ಕೋತಾರೆ. ಆ ಇವ್ರನ್ನ ಯಾಕೆ ಬೆನ್ನ ಹತ್ತಾ ಇಲ್ಲ?
ಹ್ಮ್ ಹ್ಮ್ ಹ್ಮ್.
ನಾವು ಕೇಳೋದು ತಪ್ಪಿದ್ರೆ ಹೇಳ್ಬಿಡಿ, ಯಾರೆಲ್ಲರೂ ಹೇಳಿ, ಮಟ್ಟಣ್ಣವ್ರು ತಪ್ಪು ಮಾತಾಡ್ತಾ ಇದ್ದಾನೆ ಅಂತಾನೆ ಹೇಳಿ. ಪೊಲೀಸರು ಇಂಥ ಪ್ರಕರಣಗಳಲ್ಲಿ ಬೆನ್ನ ಹತ್ತುವುದನ್ನ ಬಿಟ್ಟು, ಸುರಕ್ಷತೆ ಕೆಲಸಗಳನ್ನ ಮಾಡೋದು ಬಿಟ್ಟು, ಪಾಪ ಮಗು ಹಿಂದೆ ಬೆನ್ನು ಹತ್ತೋದು ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀವಿ.
ಹೌದು.
ಇದು ನಾವು ಮಾತಾಡ್ತಾ ಇರೋದು ತಪ್ಪ?
ಎಸ್, ಖಂಡಿತವಾಗಿ.
ಟ್ರಾಫಿಕಲ್ಲಿ ಪಾಪ ಅಮಾಯಕರದು ಹೋಗ್ತಾ ಇದ್ದಾರೆ, ಹಿಂಗಾಗಿನೇ ಎಡವಟ್ ಮಾಡ್ಕೊಳ್ಳೋದು.
ಎಸ್.
ನಾವು ಪೊಲೀಸ್ ಇಲಾಖೆಗೆ ನೋಡಿ ಹಿಂಗೆ ತಪ್ಪಾಗ್ತಾ ಇದ್ದೇವೆ, ಎಲ್ಲಿ ಸರಿ ಇದೆ ಸರಿ ಅಂತಾನೆ ಹೇಳ್ತೇವೆ. ಸಾರ್ವಜನಿಕವಾಗಿ ವಿನಾಕಾರಣ ನಮಗೆ ಟೀಕೆ ಮಾಡೋ ರೈಟ್ಸ್ ಇಲ್ಲ.
ಅಲ್ಲ ಸರ್, ಹಿಡಿಯುವಂಥದ್ದು ಈ ಕಾನೂನು ಪ್ರಕಾರ.
ಮಂಡ್ಯದಲ್ಲಿ ಏನಾಯ್ತು? ಆಮೇಲೆ ಕೋರ್ಟ್ ಆರ್ಡರ್ ಇದೆ ರೀ, court order very clear cut ಇದೆ.
ಹ್ಮ್
ನೀವು ಹೋಗಿ ಅಲ್ಲಿ ದುಡ್ಡು ಸ್ಪಾಟ್ ಅಲ್ಲಿ ಫೈನ್ ಯಾಕೆ ಹಾಕ್ತೀರಾ?
ಹ್ಮ್.
ನಂಬರ್ ನೋಟ್ ಮಾಡ್ಕೊಳ್ಳಿ, ಮನೆಗೆ ನೋಟಿಸ್ ಕಳಿಸಿ.
ಅಷ್ಟೆ.
ಡಿಜಿಟಲ್ ಇಂಡಿಯಾ ಇದೆ ಅಲ್ವಾ, ಡಿಜಿಟಲೀಕರಣ ಮಾಡಿದಾರಲ್ಲ ಎಲ್ಲವನ್ನು ಕೂಡ, ನೋಟಿಸ್ ಕಳಿಸಿ, ಬೆನ್ನ ಹತ್ತಿ ಹೋಗಿ ಹಿಡಿಯುವಂಥದ್ದೇನಿದೆ?
ಹ್ಮ್ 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 ಹ್ಮ್
ಆನಂತರ ಅಲ್ಲಿ S I head constable suspend ಮಾಡಿದ್ರು. ಹಿರಿಯ ಅಧಿಕಾರಿಗಳನ್ನ ಯಾಕೆ ನೀವು ತರಾಟೆಗೆ ತಗೊಳ್ಳಿಲ್ಲ? ಯಾಕೆ ನೋಟಿಸ್ ಕಳಿಸಲಿಲ್ಲ? ಅವ್ರ ಮೇಲೆ ಏನು ಆಕ್ಷನ್ ತಗೊಂಡಿರಿ? ಪೊಲೀಸರು ಏನು ಸುಮ್ಮನೆ ಅವ್ರದಿಂದ ಅವ್ರು ಏನು ಕಲೆಕ್ಟ್ ಮಾಡಿರ್ತಾರೆ ಮೇಲ್ಗಡೆ ಕೊಡಬೇಕಾಗಿತ್ತು. ನನಗೆ ಗೊತ್ತಿದೆ ಎಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಒಬ್ಬ ಕಾನ್ಸ್ಟೇಬಲ್ ಅನ್ನ ಎಸ್ ಐನ ಸಸ್ಪೆಂಡ್ ಮಾಡಿ ಏನೋ ಮಾಡೋದಲ್ಲ.
ಹ್ಮ್
ಇವತ್ತು ಒಂದು ಸ್ಟೇಷನಿಗೆ ಇಪ್ಪತ್ತು ನಲವತ್ತು ಐವತ್ತು ಲಕ್ಷ ದುಡ್ಡು ಕೊಡದೆ, ಅದು ಟ್ರಾಫಿಕ್ ಇರ್ಬೋದು, ಸ್ಟೇಷನ್ ಇರ್ಬೋದು, ಎಲ್ ಎಂಡ್ ಇರ್ಬೋದು, ದುಡ್ಡು ಕೊಡಲಿಲ್ಲ ಅಂದ್ರೆ ಪೋಸ್ಟಿಂಗೇ ಇರೋದಿಲ್ಲ.
ಹ್ಮ್ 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 ಹ್ಮ್.
ಹಿಂಗೆ ಪೊಲೀಸರೇ ಹೋಗಿ ನಿಂತ್ಕೊಳ್ತಾರೆ, ವಸೂಲಿ ಮಾಡಕ್ಕೆ ನಿಂತ್ಕೋತಾರೆ. ಹಿಂಗಾಗಿ ಆ ಪ್ರಕರಣ ಆಗಿದ್ದು ಮಂಡ್ಯದಲ್ಲಿ.
ಕಾಂಪನ್ಸೇಷನ್ಸ್ ಅಂತ ಅಂದ್ಬಿಟ್ಟು ಒಂದ್ ಲಕ್ಷ ಕೊಡ್ತೇನೆ, ಎರಡು ಲಕ್ಷ ಕೊಡ್ತೇನೆ ಅಂತ ಹೇಳ್ತಾರೆ.
ಜೀವ ಕೊಡ್ತಾರೇನ್ರಿ?
ಹಾ, ಅವ್ರ ತಂದೆ ಅದನ್ನೇ ಕೇಳ್ತಾ ಇದ್ರು ಸರ್.
ಜೀವ ಕೊಡ್ತಾರ ಪಾಪ?
ಹೌದು.
ಆ ಇಂಥವು ಎಷ್ಟು ಪ್ರಕರಣಗಳು ನಡೀತವೆ, ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಹ್ಮ್. ಆ, ಇಂಥ ಪ್ರಶ್ನೆ ಮಾಡುವಂತವ್ರಿಗೆ ಅದೇ ಏ, ಈ ಒಂದು ದುಡ್ಡು ಇಸ್ಕೊಂಡ್ರು, ಲಂಚ ಪೇಮೆಂಟ್ ಬಂತು, ಪೇಮೆಂಟ್ ಗಿರಾಕಿಗಳು ಅನ್ನುವಂತಹ ಪಟ್ಟ ಕಟ್ಟುವಂತ ಆ, ಕೆಲವು ನಾಲಾಯಕಗಳು ಏನಿದ್ದಾರೆ, ಆ, ದಯವಿಟ್ಟು ಇದಕ್ಕೆ ಅವೇರ್ನೆಸ್ ಅನ್ನೋದನ್ನ ಕ್ರಿಯೇಟ್ ಮಾಡ್ತಾ ಇರ್ತಕ್ಕಂಥದ್ದು, ಅವೇರ್ನೆಸ್ ಮೂಡಿಸ್ತಾ ಇರ್ತಕ್ಕಂಥದ್ದು ಇಲ್ಲಿ girish mattannavar sir ಆಗ್ಬೋದು, ಸಮೀರ್ ಎಂ ಡಿ ಅವರಾಗ್ಬೋದು, ಆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗ್ಬೋದು, ಇನ್ನು ಅನೇಕ ಜನರು ಏನ್ ಅವೇರ್ನೆಸ್ ನ ಮೂಡಿಸ್ತಾ ಇದ್ದಾರೆ. ಇವ್ರು ಯಾವುದೇ ರೀತಿ ರಂಚ ಯಾರೋ ಲಂಚ ಬಂದ್ ಕೊಡ್ತಾ ಇಲ್ಲ, ಅಥವಾ ಇವ್ರಿಗೆ ಯಾವ್ದು ಮನಿ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಇವರ ಸ್ವಂತಹ ಸ್ವಂತ ಸ್ವತಃ ದುಡ್ದಿರ್ತಕ್ಕಂಥ ದುಡ್ಡನ್ನ ಇವರು ಅಲ್ಲಿ ಇಲ್ಲಿ ಖರ್ಚು ಮಾಡಿಕೊಂಡು ಇಂಥ ಅವೇರ್ನೆಸ್ ನ ಕ್ರಿಯೇಟ್ ಮಾಡಿದಾಗ ಮುಂದಿನ ಜನರೇಷನ್ಗೆ ಹೆಲ್ಪ್ ಆಗ್ಲಿ ಅನ್ನೋ ಸಲುವಾಗಿ. ಎಸ್ ಸರ್, ಖಂಡಿತ ಸರ್.